ನಿಮಗೆ ಯಾವತ್ತಾದರೂ ನೀವೆಷ್ಟು ಶ್ರೀಮಂತರು ಅಂತ ತಿಳ್ಕೊಬೇಕು ಅನ್ಸಿದ್ರೆ ಹಣ ಕೊಟ್ಟು ಖರೀದಿ ಮಾಡೋಕ್ಕೆ ಆಗದೇ ಇರೋ ವಸ್ತುಗಳು ನಿಮ್ಮ ಹತ್ರ ಏನೇನಿದೆ ಅಂತ ಒಂದ್ಸರಿ ನೋಡ್ಕೊಳ್ಳಿ. ನಿಮಗೆ ನೋವಾದಾಗ ನಿಮ್ಮ ಕಷ್ಟ ಹೇಳ್ಕೋಬೇಕು ಅಂದರೆ ನೆನಪಾಗೋ ಸ್ನೇಹಿತರು ಎಷ್ಟು ಜನ ಇದ್ದಾರೆ, ನಿಮ್ಮ ಕುಟುಂಬದವ್ರ ಜೊತೆ ನಿಮ್ಮ ಸಂಬಂಧಗಳೇಗಿದೆ, ನಿಮ್ಗೆ ಹುಷಾರಿಲ್ಲ ಅಂತ ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೆ ನಿಮಗೋಸ್ಕರ ತಮ್ಮೆಲ್ಲ ಕೆಲಸ ಬಿಟ್ಟು ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ ಅಂತ ಎಷ್ಟು ಜನ ಬರ್ತಾರೆ, ಇದ್ರ ಬಗ್ಗೆನೂ ಕೂಡ ಒಂದ್ಸರಿ ಯೋಚನೆ ಮಾಡಿ. ನೀವೆಷ್ಟು ಶ್ರೀಮಂತರು ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸರಿ ನಿಧಾನವಾಗಿ ಕೇಳಿಸ್ಕೊಳ್ಳಿ, ಅರ್ಥ ಆಗುತ್ತೆ. ಎಲ್ರಿಗೂ ನಮಸ್ಕಾರ, welcome to Ramu astro. ಪ್ರೀತಿ, ವಿಶ್ವಾಸ, ಸಂಬಂಧಗಳಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುವಂಥ ವೃಷಭ ರಾಶಿಯವರ ರಹಸ್ಯ ಗುಣಗಳು ಯಾವ್ದ್ಯಾವ್ದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವೃಷಭ ರಾಶಿ ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯಾಗಿರುತ್ತೆ. ವೃಷಭ ರಾಶಿಯವರಿಗೆ ಪ್ರೀತಿ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಯಾಕೆಂದರೆ ಪ್ರೀತಿಗೆ ಕಾರಕ ಆಗಿರೋ ಶುಕ್ರ ಈ ರಾಶಿಯ ಅಧಿಪತಿಯಾಗಿರ್ತಾನೆ. ಇವರು ತುಂಬ ಪ್ರೀತಿ ಮಾಡ್ತಾರೆ. ತಮ್ಮ ಲವ್ವರ್ ಆಗಿರ್ಬೋದು ಅಥವಾ ತಮ್ಮ ಲೈಫ್ ಪಾರ್ಟ್ನರ್ ಆಗಿರ್ಬೋದು, ಅವ್ರ ಜೊತೆ ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ, ತುಂಬ ಅಟ್ಯಾಚ್ಮೆಂಟ್ ಇವ್ರಿಗೆ, ವಿಪರೀತ ಪ್ರೀತಿ. ಇವರು ತಮ್ಮ ಪ್ರೀತಿನ ಸರ್ಪ್ರೈಸ್ ಕೊಡೋದ್ರ ಮೂಲಕ, ಗಿಫ್ಟ್ಗಳನ್ನ ಕೊಡೋದ್ರ ಮೂಲಕ ವ್ಯಕ್ತಪಡಿಸ್ತಾರೆ. ಲವ್ ಆ್ಯಂಡ್ ರಿಲೇಷನ್ಶಿಪ್ ಅಂದರೆ ಇವ್ರ ಉತ್ಸಾಹ ಜಾಸ್ತಿ ಆಗುತ್ತೆ. ಇವ್ರ ಕಣ್ಣಲ್ಲಿ, ಇವ್ರ ಸ್ಮೈಲಲ್ಲಿ ಪ್ರೀತಿ ಅನ್ನೋದು ಕಾಣಿಸ್ತಾ ಇರುತ್ತೆ. ಇವ್ರು ಕೊಡೋ ಸರ್ಪ್ರೈಸಸ್ಗಳು ಡಿಫ್ರೆಂಟ್ ಆಗಿರುತ್ತೆ. ಸಡನ್ನಾಗಿ ಡಿನ್ನರ್ ಕರ್ಕೊಂಡು ಹೋಗ್ತಾರೆ, ಸಡನ್ನಾಗಿ ಸೆಲೆಬ್ರೇಷನ್ ಮಾಡಿಸ್ತಾರೆ. ಇವ್ರು ಪ್ರೀತಿ ಮಾಡೋ ವ್ಯಕ್ತಿ ಎಕ್ಸ್ಪೆಕ್ಟ್ ಮಾಡಿರಬಾರ್ದು, ಆ ಥರ ಸರ್ಪ್ರೈಸ್ ಕೊಡ್ತಾರೆ. ಹಾಗೆ ಬೇರೆಯವ್ರಿಗಿಂತ ವಿಭಿನ್ನವಾಗಿ ತಮ್ಮ ಪ್ರೀತಿನ ವ್ಯಕ್ತಪಡಿಸ್ತಾರೆ. ಲವ್ ಆ್ಯಂಡ್ ರಿಲೇಷನ್ಶಿಪ್ ಅಂತ ಬಂದರೆ ಟೋಟಲಿ ಡಿಫ್ರೆಂಟ್ ಪರ್ಸನ್ಸ್ ಇವರು. ಇವ್ರ ಎನರ್ಜಿ ಲೆವೆಲ್ಲೇ ಹೈ ಆಗಿಬಿಡುತ್ತೆ. ಇವ್ರಿಗೆ ಲಕ್ಸುರಿಯಸ್ ಥಿಂಗ್ಸ್ ಅಂದರೆ ತುಂಬ ಇಷ್ಟ. ಒಡವೆ, ಬಟ್ಟೆ, ಚಪ್ಪಲಿ ಇದನ್ನೆಲ್ಲ ಜಾಸ್ತಿ ಪರ್ಚೇಸ್ ಮಾಡ್ತಾರೆ. ಶಾಪಿಂಗ್ ಮಾಡೋದು ಅಂದರೆ ಖುಷಿ ಇವ್ರಿಗೆ, ಎಕ್ಸೈಟ್ ಆಗ್ತಾರೆ. ಬ್ಯಾಂಗಲ್ಸು, ಶೂಸು, ಜ್ಯುವೆಲ್ರಿ, ಬಟ್ಟೆ ಇದೆಲ್ಲ ಕಲೆಕ್ಷನ್ಸೇ ಇರುತ್ತೆ ಇವ್ರ ಹತ್ರ. ಹುಡುಕಿ ಹುಡುಕಿ ತುಂಬ ಚೆನ್ನಾಗಿರಬೇಕು, ಹಾಗೆ ಬೇರೆಯವ್ರ ಹತ್ರ ಇರಬಾರ್ದು, ಆ ಥರ ವಿಭಿನ್ನವಾಗಿರೋದನ್ನು ತಗೋತಾರೆ. ಹಾಗೆ ಕ್ವಾಲಿಟಿನಲ್ಲೂ ಕಾಂಪ್ರಮೈಸ್ ಆಗಲ್ಲ ಇವರು, ಎಲ್ಲ ಬ್ರ್ಯಾಂಡೆಡ್ಡೇ ತಗೋತಾರೆ. ಹಾಗಂತ ದುಂದುವೆಚ್ಚನೂ ಮಾಡಲ್ಲ. ಬುದ್ಧಿವಂತರು, ಅಳದಿ ತೂಗಿ ಲೆಕ್ಕಾಚಾರ ಹಾಕಿ ಕ್ವಾಲಿಟಿನಲ್ಲೂ ಕಾಂಪ್ರಮೈಸ್ ಆಗದೆ ಶಾಪಿಂಗ್ ಮಾಡ್ತಾರೆ. ಶಾಪಿಂಗ್ ಮಾಡೋಕ್ಕೆ ವೃಷಭ ರಾಶಿಯವ್ರನ್ನ ಜೊತೇಲಿ ಕರ್ಕೊಂಡೋದ್ರೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಇವ್ರ ಸೆಲೆಕ್ಷನ್ ಅಷ್ಟು ಚೆನ್ನಾಗಿರುತ್ತೆ. ಇವ್ರು ತಿನ್ನೋ ಊಟ ಕೂಡ ಟೇಸ್ಟಿಯಾಗೇ ಇರಬೇಕು, ಹೈಜೀನ್ ಆಗಿರಬೇಕು. ಟೇಸ್ಟಿ ಫುಡ್ ತಿನ್ನೋದು ಅಂದರೆ ತುಂಬ ಇಷ್ಟ ಇವ್ರಿಗೆ. ಇವ್ರಿಗೆ ಎಲ್ಲ ಥರ ಡಿಶಸ್ನು ಟೇಸ್ಟ್ ಮಾಡಬೇಕು ಅಂತ ಆಸೆ ಇರುತ್ತೆ. ಊಟದಲ್ಲಿ ಕೂಡ ಲಕ್ಸುರಿ ಆಗಿರೋದನ್ನೇ ತಿನ್ನೋದು ಇವರು. ಹಾಗೆ ಅಡುಗೆನ ತುಂಬ ಚೆನ್ನಾಗಿ ಮಾಡ್ತಾರೆ. ವೃಷಭ ರಾಶಿಯಲ್ಲಿ ಹುಟ್ಟಿರೋ ಪುರುಷರಾದರೂ ಸಹ ಅಡುಗೆನ ತುಂಬ ಚೆನ್ನಾಗಿ ಮಾಡ್ತಾರೆ. ಇವರು ಬೇಸಿಕಲಿ ಕಾಮ್ ಆ್ಯಂಡ್ ಕೂಲಾಗಿರ್ತಾರೆ. ಇವ್ರಿಗೆ ಬೇಗ ಕೋಪ ಬರಲ್ಲ, ಶಾಂತಿಯಿಂದ ಇರೋಕೆ ಇಷ್ಟಪಡ್ತಾರೆ. ಆದರೆ ಕೋಪ ಬಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಗೂಳಿ ಥರ ಜಗಳಕ್ಕೆ ನಿಂತ್ಕೋತಾರೆ. ಇವರು ಇವ್ರನ್ನ ಪ್ರೀತಿ ಮಾಡೋರಿಗೆ ಪ್ರೀತಿ ಕೊಡ್ತಾರೆ. ಇವ್ರನ್ನ ಯಾರಾದರೂ ದ್ವೇಷ ಮಾಡಿದರೆ ಇವರು ಕೂಡ ದ್ವೇಷನೇ ಮಾಡ್ತಾರೆ. ಹಠದ ಸ್ವಭಾವ ಜಾಸ್ತಿ ಇವ್ರಿಗೆ.
ಇವ್ರು ಯಾರ ಜೊತೆನಾದರೂ ಮಾತು ಬಿಟ್ಟರೆ ಇವರಾಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ, ಹಠ ಸಾಧಿಸ್ತಾರೆ. ಇವರು ದುಡ್ಡಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ, ಹಣನ ಸೇವಿಂಗ್ಸ್ ಮಾಡ್ತಾರೆ. ಜೀವನದಲ್ಲಿ ಬದುಕಬೇಕು ಅಂದರೆ ಹಣದ ಮಹತ್ವ ಎಷ್ಟಿರುತ್ತೆ ಅಂತ ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಹಣದ ವಿಷಯದಲ್ಲಿ ತುಂಬ ಪ್ರಾಕ್ಟಿಕಲ್ ಇವರು. ದುಡ್ಡಿಲ್ಲ ಅಂದರೆ, ದುಡ್ಡು ಖಾಲಿ ಆದರೆ ಟೆನ್ಷನ್ ಆಗಿಬಿಡ್ತಾರೆ. ಇವ್ರ ಜೋಬಲ್ಲಿ ದುಡ್ಡು ಖಾಲಿ ಆದರೆ ಇವ್ರ ತಲೆನೇ ಓಡಲ್ಲ, ಆ್ಯಂಕ್ಷಿಯಸ್ ಆಗೋಗ್ತಾರೆ. ಇವ್ರು ಹುಷಾರು ತಪ್ಪಿದ್ರೆ ಬೇಗ ರಿಕವರ್ ಆಗಲ್ಲ, ಟೈಮ್ ತಗೊಳುತ್ತೆ, ಬೇರೆಯವ್ರಿಗಿಂತ ಸ್ವಲ್ಪ ತಡ ಆಗುತ್ತೆ. ಕೆಲಸದ ವಿಚಾರ ಅಂತ ಬಂದರೆ ಇವ್ರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಯಾಕೆಂದರೆ ಈ ರಾಶಿ ಅಧಿಪತಿ ಬಂದು ಎತ್ತು. ಇವರು ಹಾರ್ಡ್ ವರ್ಕರ್ಸ್ ಆಗಿರ್ತಾರೆ. ಒಂದ್ಸರಿ ಕೆಲಸ ಮಾಡಿ ಮುಗಿದ್ಮೇಲೆ ರೆಸ್ಟ್ ತಗೋತಾರೆ. ಇವ್ರು ಎಲ್ಲೇ ಹೋದರೂ ಎಲ್ರೂ ಅಟ್ರ್ಯಾಕ್ಟ್ ಮಾಡ್ತಾರೆ. ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾಗೋದ್ರಿಂದ ಇವ್ರ ಫೇಸಲ್ಲಿ ಒಳ್ಳೆ ಗ್ಲೋ ಇರುತ್ತೆ. ಇವ್ರ ಕಣ್ಗಳು ಕೂಡ ಆಕರ್ಷಕವಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರ್ತಾರೆ. ವೃಷಭ ರಾಶಿ ರಾಶಿ ಚಕ್ರದಲ್ಲಿ ಎರಡನೇ ರಾಶಿ ಆಗಿರೋದ್ರಿಂದ ಇವ್ರ ಮಾತು ಕೂಡ ಚೆನ್ನಾಗಿರುತ್ತೆ, ಸ್ವೀಟಾಗಿ ಮಾತಾಡ್ತಾರೆ. ಇವ್ರ ಜೊತೆ ಮಾತಾಡ್ತಾ ಇದ್ರೆ ಇವ್ರ ಮುಖ ಹಾಗೂ ಇವ್ರ ಕಣ್ಗಳನ್ನ ನೋಡ್ತಾನೇ ಇರಬೇಕು ಅನಿಸುತ್ತೆ. ಇವ್ರ ವ್ಯಕ್ತಿತ್ವನೇ ಆಕರ್ಷಕವಾಗಿರುತ್ತೆ, ಯಾಕೆಂದರೆ ಇವ್ರ ಡ್ರೆಸ್ಸಿಂಗ್ ಸೆನ್ಸು ಹಾಗೆ ಇರುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ವೃಷಭ ರಾಶಿಯವರು love, luxury, comfort, money, food, beauty, relationships ಇದಕ್ಕೆಲ್ಲ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಇವ್ರ ಮೇಯ್ನ್ ಫೋಕಸ್ ಈ ಕಡೆನೇ ಇರುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.